For a person, place, things.
वो बराबर है, वो कर रही है, ले, लेकिन यहाँ पानी कितना गिरा रही है वो देखो तुम। हाँ बोला तो ಬಾಯ್. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ತಿಮ್ ಬ್ಲಾಗ್ನಾಗ ಏನೇನಾಗ್ತದೆ ಏನೇನು ಸುದ್ದಿ ಅಂತ ನೋಡಮ್ರಿ ಫ್ರೆಂಡ್ಸ. ಮಳೆ ನೋಡ್ರಿ ಫ್ರೆಂಡ್ಸ, ನಿನ್ನೆ ಏಳು ಗಂಟೆ ಹತ್ತದ್ರಿ ಮಳೆ, ಇನ್ನ ತನ ಮಳೆ ಬಿಡ ಮಾತೇ ಇಲ್ಲ ನೋಡ್ರಿ. ಒಟ್ಟ ನೋಡ್ರಿ ಮಳೆ ಹ್ಯಾಂಗೆ ಹೊಂಟದ. ತೋ ಈಗ ನಾನು ಮಾಡತ್ತೀನಿ ಅಂದ್ರೆ ಈಗ ಜಲ್ದಿ ಈಗ ಅಡುಗೆ ಮಾಡ್ಕೊಲತ್ತೀನಿ. ನಾನು ಮಾಡ್ತೀನಿ ಆಲೂ ಪರ್ಮಲ್ ಮಾಡ್ಕೊಲತ್ತೀನಿ. ತೋ ಈಗ ಜಲ್ದಿ ಈಗ ಆಲೂ ಹುಡ್ಕೊತೀನಿ, ಪರ್ಮಲ್ ಹೋಳೆ ಇಟ್ಟೀನಿ, ಟಮಾಟೊ ಉಳ್ಳಾಗಡ್ಡಿ ರಾತ್ರಿನೇ ಹೋಳೆ ಇಟ್ಬಿಟ್ಟಿನಿ, ಹಿಟ್ಟನ್ನು ನಾಲ್ಕು ಕೆಸಿ ಇಟ್ಬಿಟ್ಟಿನಿ ನಾನು. ಈ ಕಡೆ ಅಂದ್ರೆ ಕರಿ ಚಾ ಇಟ್ಟಿನಿ, ಯಾಕಂದ್ರೆ ಎಲ್ಲರೂ ಗಂಟಲು ಖೊರ ಖೊರ ಅನ್ನತ್ತ, ಅದಕ್ಕೆ ಹಾಲಿನ ಚಾರೆ ನಾ ಮಾಡಿಲ್ಲ, ಅದಕ್ಕೋಸ್ಕರ ಇದಾಗ ಚಂದ ಅದ್ರಕ್ ಹಾಕಿ ಕುದಿಸ್ಲಕತ್ತೀನಿ. ತೋ ಹಿಂಗದ ನೋಡ್ರಿ ಈಗಿನ ಸಿಚುವೇಶನ್. ರಾತ್ರಿ ಅಂತೂ ನಾ ಎಲ್ಲ ಭಾಂಡದ ತೊಳೆದು ಮಾಡ್ಕೇಸಿ ನೀಟಾಗಿ ಮನ್ಕೊಂಡ್ಬಿಟ್ಟಿದ್ದೆ. ಈಗ ನೋಡ್ರಿ ಫಸ್ಟ್ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಆಲೂ ಫ್ರೈ ಮಾಡ್ಕೊಲತ್ತೀನಿ ರೀ. ಆಲೂ ಫ್ರೈ ಆಗೋಣ ಇವು ಇಷ್ಟು ಉಳ್ಕಿದೆಲ್ಲ ಇವು ಇವು ಹಾಕದ್ರಿ, ಮಸಾಲೆ ಅದು ಪರ್ಮಲ್ ಅದು ಹಾಕಿಸಿ ನಮ್ಮ ಚಂದ ಫ್ರೈ ಮಾಡ್ಕೋದು ನೋಡ್ರಿ ಫ್ರೆಂಡ್ಸ. ಈಗ ಜಲ್ದಿ ಜಲ್ದಿ ಮಾಡ್ಕೋಬೇಕ್ರಿ, ಟೈಮ್ ಇಲ್ರಿ ಎಲ್ಲಿ. ಒಂದು ಸ್ವಲ್ಪ ಮಳಿ ಅಂದ್ರೆ ಮಳಿ ಹೊಂಟದ. ಈಗ ನಮ್ಮ ಚಿಕ್ಕಣ್ಣ ಜಲ್ದಿ ಸ್ಕೂಲಿಗೆ ಹೋಗ್ತಾನ್ರಿ ಅವ, ಅದು ಆಗೋಣ ಮತ್ತು ಮಿಕ್ಕಣ ಹೋಗ್ತಾನ್ರಿ. ಇಲ್ಲಿ ನೋಡಿ ನಮ್ಮ ಚಿಕ್ಕು ಅಂದ್ರೆ ಚಾರಸ್ ತಿಲ್ಲಕತ್ತ ನೋಡ್ರಿ friends. Chikku
ಎಲ್ಲರಿಗೂ good morning, ಬೆಳಿಗ್ಗೆ ಶುಭೋದಯ.
good morning, good morning. ತಿನ್ನು ತಿನ್ನು ಜಲ್ದಿ ಜಲ್ದಿ ತಿನ್ನು, Time ಆಲತ್ತದ.
Welcome to Kannadadailywlog.
ಇವ ಏಳಂದ್ರೆ ಏಳಲಾಗನ ಕುಂಭಕರ್ಣ, ಇವ ಆರಾಮ್ಸೆ ತಿಲ್ಲತ್ತಾನ, ಇವ ತಿಲ್ಲಿ ನಾ ಕೆಲಸ ಮಾಡ್ತೀನಿ. ಈಗ ನೋಡ್ರಿ ಈಗ ಆಲೂ ಫ್ರೈ ಆಗ್ಲಕತ್ತದ. ಮತ್ತು ಈಗ ಮಾಡ್ತೀನಿ ಬಡ ಬಡ ಈಗ ಮಸಾಲೆ ಪೀಸ್ಕೊಂಡ್ಬಿಡ್ತೀನಿ ರೀ ಇದ್ರೊಳಗೆ. ಮತ್ತು ಈ ಪರ್ಮಲ್ನು ಹಾಕೊಂಡ್ಬಿಡ್ತೀನಿ, ಪರ್ಮಲ್ ಹಾಕಿ ಮಸಾಲೆ ಪೀಸ್ಕೊತೀನಿ. ಆಮ್ಯಾಗ ಏನು ಮಾಡ್ತೀನಿ ರೀ, ಪುಡಿ ಖಾರ ಅರಿಶಿಣ ಮತ್ತು ಧನಿಯಾ ಪುಡಿ ತೊಗೊಂಡು ಇದನ್ನು ಹಾಕ್ತೀನಿ. ಈಗ ಫಸ್ಟ್ ಏನು ಮಾಡ್ತೀನಿ, ಈಗ ಉಳ್ಳಾಗಡ್ಡಿ ಟಮಾಟ ಪೀಸ್ಕೊತೀನಿ ಇದ್ರಾಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಆಲೂಗಡ್ಡಿದಾಗ ಏನಾಗ್ಯದ ಮಮ್ಮಿದು ಪರ್ಮಲ್
ಪರ್ಮಲ್ ಹಾಕಿನಿ ಮಸ್ತ್ ಅನ್ನತ್ತ ನೋಡ್ರಿ.
ಹೂ
ಏನಂತಾರ ಸಾಯಿ ಜೀರಾ ಅದು ಎಲ್ಲ ಹಾಕಿ ಏನಾರ ತೇಜ್ ಪತ್ತ ಮತ್ತಂದ್ರ ಲವಂಗ ಇಲೈಚಿ ಇದು ಎಲ್ಲ ಹಾಕಿ ನೋಡ್ರಿ. ಮೆಣಸು ಅದು ಹಾಕಿ ಈಗ ಏನ್ ಮಾಡೀನಿ ಅಂದ್ರೆ ಇದಕ್ಕೆ ಚಂದನತ್ತ ನೋಡ್ರಿ ಫ್ರೈ ಮಾಡ್ಕೊಳಕತ್ತೀನಿ ರೀ ಫ್ರೆಂಡ್ಸ್. ಸೊ ಆಲ್ಮೋಸ್ಟ್ ಈಗ ನೋಡ್ರಿ ಇವು ಫ್ರೈ ಆಗ್ಬಿಟ್ಟದ. ಸೊ ಈಗ ಇದ್ರಾಗ ನಾ ಏನ್ ಮಾಡ್ಲಕತ್ತೀನಿ ಅಂದ್ರೆ ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಂಡ್ಬಿಟ್ಟಿನಿ ನಾನು. ಫಸ್ಟ್ ಏನು ಜರಾ ಬಿ ನೀರ್ ಹಾಕ್ಬಾರ್ದ್ರಿ, ಬರೀ ಫ್ರೈ ಮಾಡ್ಕೋಬೇಕ್ರಿ. ಇದಕ್ ಬರೀ ಹಿಂಗೆ ಎಣ್ಣೆಗ್ ತಾಳಸ್ತಾರ ಬಜ್ಜಿ ಹೆಂಗ್ ನಾವ್ ತಾಳಸ್ತೀವಲ್ರಿ ಹಂಗ. ಬಟ್ ನಾ ಅಷ್ಟು ಎಣ್ಣೆ ಹಾಕ್ಯಾಸಿನ ನನ್ಗೆ ಎಣ್ಣೆ ತಾಗಂಗಿಲ್ಲ, ನಾ ಜರ ಎಣ್ಣೆಗೆ ಫ್ರೈ ಮಾಡ್ಲಕತ್ತೀನಿ. ಸೊ ಬಡ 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 ಈಗ ಇಷ್ಟು ಉಳ್ಳಾಗಡ್ಡಿ ಟಮಾಟನು ಹಾಕ್ಬಿಡ್ಲತ್ತೀನಿ.
ನೋಡ್ರಿ ರಾತ್ರಿನೇ ಹೊಂಟದ ನೋಡ್ರಿ, ಪೂರಾ ಫುಲ್ ಟು ಫುಲ್ ಏಳು ಐದು ಏಳು ಎಂಟರನೇ ಹೊಂಟದ ನೋಡ್ರಿ ರಾತ್ರಿ ಮಳಿ. ಇನ್ನ ತನ ಹೋಗಲಾಗದ, ನಾವು ಮುಂದೆ ಹೋಗ್ಲಕ್ ಆಗಲಾಗದ, ಯಾಕಂದ್ರೆ ಈ ಕಡೆ ಬಿ ನೀರು ಅದ ನೋಡ್ರಿ. ಆ ಕಡೆ ಎಲ್ಲ ಹೊಂಟದ ನೋಡ್ರಿ. ಇಲ್ಲಿ ಬಿ ಬತ್ತಿಗಳು ಹಾಕ್ಯಾರ. ಆ ಇಲ್ಲಿ ನೋಡ್ರಿ ನೀರಂಗ್ ತುಂಬದ.
ಗುಡ್ ಮಾರ್ನಿಂಗ್ ನೋಡ್ರಿ. ಏನು ಪಲ್ಯಪ್ಪ?
ಆಲೂ ಪರ್ಮಲ್ ಪಲ್ಯ ಮಾಡಿ.
ಆಲೂ ಪರಮಲಕ್ ನೋಡ್ರಿ.
ಹ್ಮ್ ಆಲೂ ಪರ್ಮಲ್ ಎಕ್ದಮ್ ಮಸ್ತ್ ಅನ್ನತ್ತ ಪಲ್ಯನೂ ರೆಡಿ ಆಗ್ಬಿಟ್ಟದ್ರಿ. ಮತ್ತಂದ್ರ ಈ ಕಡೆ ಬಿಸಿ ಬಿಸಿ ಫುಲ್ಕೆಗಳು ನಡದ್ರಿ. ಬೆಳಗ್ಗೆ ಟೈಮ್ ಇಷ್ಟು ಬಿಸಿ ಬಿಸಿ ಇರ್ತದ್ರಿ, ಏಕ್ದಮ್ ಭಯಂಕರ ಬಿಸಿ ಇರ್ತದ ನೋಡ್ರಿ ಮನ್ಯಾಗ ನಮ್ದಂತೂ.
ಹ್ಮ್
ಬಿಸಿ ಬಿಸಿ ಫುಲ್ಕೆ ಮಾಡತ್ತೀನಿ, ಮತ್ತಂದ್ರ ಆಲೂ ಪರ್ಮಲ್ ಮಾಡ್ಬಿಟ್ಟಿನಿ ನೋಡ್, ಓಕೆನಾ?
ಹ್ಮ್
ಇವ್ರನ್ನು ಸ್ನಾನ ಮಾಡ್ಕೊಂಡ್ಬಿಟ್ರ ಚಿಕನು ರೆಡಿ ಆಗ್ಬಿಟ್ಟಾನ. ಈಗ ಜಲ್ದಿ ಜಲ್ದಿ ಮಾಡ್ಕೆಸೆ ಕೊಡಮ್ರಿ ಅವ್ರಿಗೆ.
ಸರಿ, ಓಕೆ.
ಮಳಿ ಹೆಂಗ್ ಹೊಂಟದ್ ಗೊತ್ತದ ನಿಂಗ? ಬಾಳ್ ಏನೋ ಜಗ್ಗಿ ಐತ್ ನೋಡ್ ಮಳಿ. ಇನ್ನ ಈಗೆಲ್ಲ ಸಳ ಹೊಂಟಿ ತಿನ್ನಗಳ, ಈಗಂತೂ ಜಾಸ್ತಿ ಬಂತು.
ಹ್ಮ್
ಅಜ ಅನ್ಮೋಲ್ ನೋಡಿ, ಈಗ ಅನ್ಮೋಲ್ ಬಂದಾನೆ, ಇವನಿಗೆ ಕರೀಲಿಕ್ಕ. रिक्शा वाले भैया कहाँ है?
हाँ, वो बाहर ही है।
बाहर ही खड़े हैं। चलो ठीक है। कौन कौन आए हो अब तुम लोग?
अभी तो मैं ही हूँ और ये जा।
अच्छा चलो ठीक है, आराम से जाना, ठीक है बेटा?
ओ हितेश चलेगा पता क्या मुझे। बाय।
बाय बाय बाय। एक तरफ से जाना बेटा, ठीक है?
हाँ।
ಇಲ್ಲಿ ನೋಡ್ರಿ, ಈಗ ಇಲ್ಲಿ ಇಬ್ರು ಅಪ್ಪ ಮಗ ನೋಡಿ ಇಬ್ರು ರೆಡಿ ಆಗ್ಬಿಟ್ಟಾರ. ಮಸ್ತ್ ಅನ್ನದ ಸಿಸ್ತನ ಅಂತ. ಸಂತೋಷನ್ ಫೋನ್ ಅದಲ್ರಿ, ಬಿದ್ದಿ ಕೆಲಸ ಹೊಡೆದ್ ನೋಡ್ರಿ, ಪೂರಾನೇ ಚಕಡಿನೇ ಹೋಗ್ಯದ. ಇನ್ನೊಂದು ಫೋನ್ ಅಂದ್ರೆ ಡಿಸ್ಪ್ಲೇನೇ ಹೋಗ್ಬಿಟ್ಟದ್ರಿ ಮಳಿ ನಿಂತ. ತೋ ಇದು ಏನಂತ ಏನೋ ಕಾಡ ಕಾಲಕ್ಕೆ ಏನೋ ಕಾಡ ಮಗ ಹುಟ್ಟಿನಂತ ಅಂತದ ನೋಡ್ರಿ ನಮ್ಮ ಪರಿಸ್ಥಿತಿ. ಚಿಕ್ಕು ಮಿಕ್ಕು ಚಾ ತಗೊಂಬರ್ಲಿ? ಹಾ, ಇಬ್ರು ಚಾ ಕುಡಮಿ. ಇವ್ರೆ ಕುಡಿದ್ರು ಮತ್ತೆ ಚಿಕನ್ ಕುಡಿದ್ಬಿಟ್ಟ. ಈಗ ನಾ ಮಿಕ್ಕು ಕುಡಿತೀವಿ ಚಾ. ಮತ್ತಂದ್ರೆ ಮನಿ ಹಾಲ ತೋರಿಸ್ತೀನಿ ಅಂದ್ರಿ ನಿಮಗೀಗ. ಆ ಕಡೆಯಿಂದ ಆ ಕಡೆ, ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಎಲ್ಲ ಆ ಕಡೆಯಿಂದ ಆ ಕಡೆ ಆಗ್ಯದ. ಈಗ ಬಡ ಬಡ ಹೋಗ್ಕೇಸಿನ್ರಿ ಚಾ ಸೋಸ್ಕೊಂಡ್ ಬರ್ತೀನಿ. ಮತ್ತಂದ್ರ ನಿಂದ್ರ ನಿಮಗ್ ನಾ ತೋರಿಸ್ತೀನಿ ಜರ. ರಾತ್ರಿ ಒಗದಿಟ್ಟಿ ಒಟ್ಟಿಗೆ ಹಾಕ್ಬೇಕಂತಂದ್ರೆ ಮಳಿ ನಿಂದಿರ್ತದೇನ? ಹಾ, ನಿಂದಿರ್ಲಿಲ್ರಿ ಒಟ್ಟ. ಅದಕ್ಕೋಸ್ಕರ ಬಿಟ್ರಿ ನಾ ಅದಕ್ಕೆ. ತೊ ಇರ್ಲಾಕ ಹೋಗಲಾಕ ಬಿಡು ಅಂತ ಕೇಸಿನ. ಈಗ ಈ ಭಾಂಡೆನೂ ತೊಳ್ಕೊಬೇಕು, ಕುಕ್ಕರ್ಸ್ಕೋಬೇಕು. ಏನ ಈಗ ಎಲ್ಲ ಮಸಾಲೆ ಇದು ಮಾಡಿದ್ದು. ಮತ್ತೆ ಇಲ್ಲಿ ಚಾ ಗರಂ ಮಾಡಿ ಇಟ್ಟಿನಿ. ಕುಕ್ಕರ್ದಾಗ ಏನೋ ಕಿಚಡಿ ಅದ, ಮಧ್ಯಾಹ್ನ ಆಗ್ಬಿಡ್ತದೆ ಮಸ್ತ್ ಅಂತ. ಕಿಚಡಿ ಎಷ್ಟಾನೇ ಮಾಡ್ಕೊಂಡಿನಿ ಸುಮ್ಮ ಪಾರುಗಳಿಗೆ ನಂಗೆ ಆತದ ಅಂತ ಕೇಸಿನ. ತೋ ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಹತ್ತದ ಏನು ಏನು ಸುದ್ದಿ ಅಂತ ಕೇಸಿ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿ. ಹಂಗೆ ಯಾಕೆ ಕೂತಿದೋ?
ಹ್ಮ್
ಹ್ಞೂ ಚಾರ್ಜ್ ಆಗಲಾಗ್ಯದ. ತೋ ನೀ ಚಾರ್ಜ್ ಇರ್ಲಾರ್ದೆ ಮುಕ್ಕೊಂಡ್ರೆ ಹ್ಯಾಂಗೆ ಮಾಡ್ಬೇಕು? ನಾರೇ ಜಾಸ್ತಿ ಫೋನ್ಗಳು ನೋಡಂಗಿಲ್ಲ ರೀ ಫ್ರೆಂಡ್ಸ್, ಅದಕ್ಕೋಸ್ಕರ ನನಗೆ ಗೊತ್ತಿಲ್ಲ.
ಇದ್ರಾಗ.
ಅಚ್ಚಾ, ಬ್ಲೂಟೂತ್ದಾಗ ಬ್ಲೂಟೂತ್ದಾಗ ಚಾರ್ಜ್ ಇಲ್ಲ ಅಂತ ನೋಡ್ರಿ ಇವ್ರು.
बच्चा में।
ಕುಡೀರಿ ಕುಡೀರಿ ಕುಡೀರಿ. ಇಷ್ಟು ಉಬಾರ ಆಗ್ಬಿಟ್ಟದ್ರಿ ಫ್ರೆಂಡ್ಸ್, ಕೇಳೇ ಬೇಡ್ರಿ. ಕೂಲರ್ ಹಚ್ಚೀನ್ರಿ, ಈಗ ಕೂಲರ್ ಚಾಲು ಅದ, ಫ್ಯಾನ್ನು ಚಾಲು ಅದ ನೋಡ್ರಿ ಫ್ರೆಂಡ್ಸ. ಇಲ್ಲ ಮಿಕ್ಕು ಎಷ್ಟು ಧಗದಾಗ ಅಲ್ಲಕತ್ತದಲ್ಲ. ಇನ್ನ ನಿನ್ನೆ ನಿಂದ ಮಳಿ ಹೊಡ್ಲಿಕತ್ತದ ಅಂದ್ರೆ ಬಿ ನೋಡ್ರಿ ಧಗಸದ್ ಹೋಗಲ್ಲಾಗ್ಯದ ನೋಡಿ, ಅಷ್ಟು ದಗದಾಗ ದಗದಾಗ ಅಲ್ಲಕತ್ತದ ನೋಡ್ರಿ. ಈಗ ಇವು ಎಲ್ಲ ಏನಂತಾರ ಇವ್ರು ಇವನು ಹೋದ್ಬೇಕ, ಬೆಡ್ಶೀಟ್ ಎಲ್ಲ ಝಾಡಿಸಿ ಚಂದ ಕೌದಿ ಎಲ್ಲ ಮಡ್ಚಿ ಮಾಡಿ ಇವ್ ಭಾಂಡೆ ತೊಳ್ಕೊತೀನಿ, ಆಮೇಲೆ ಕಸ ಗುಡಿಸ್ಕೊತೀನಿ. ಯಾಕಂದ್ರೆ ಹೋದ್ರಪ್ಲೆ ತುರಂತ ಗುಡಿಸ್ಕೋಬಾರ್ದಲ್ರಿ, ಅದಕ್ಕೋಸ್ಕರ. ನೋಡ್ರಿ ಇಷ್ಟು ಬಿಳಿ ಬಟ್ಟೆಗಳು ಬಾರಿ ಇವಕ್ಕೆ ಗರಂ ನೀರಾಗ ನೆನೆ ಇಡಬೇಕು. ಯಾಕಂದ್ರೆ ಜಾಸ್ತಿ ತಿಕ್ಕಕ್ಕಾಗಲ್ಲ ಅಲ್ಲಿ, ಚಂದ ಗರಂ ನೀರಾಗ ನೆಂದು ಅಲ್ರಿ ತೊ ಬಡ ಬಡ ತಿಕ್ಕಕ್ಕೆ ತೊಳ್ಲಿಕ್ಕೆ ಆಗ್ಬಿಡ್ತದ. ಬೆಡ್ಶೀಟ್ನು ಚಂದ ಝಾಡ್ಸ್ಕೆಸಿಂದ್ರ ಹಾಕ್ಬಿಟ್ಟಿನಿ, ಕೌದಿಗಳ್ನು ಎಲ್ಲ ಮಡ್ಚಿ ಮಾಡಿ ಇಟ್ಬಿಟ್ಟಿನಿ. ಕಸ ಅದು ಗುಡಿಸ್ಕೋಬೇಕು, ಬಟ್ ಈಗತ್ತೆ ಗುಡಿಸ್ಕೋತೀನಿ ರೀ. ಇವಿಷ್ಟು ಬಟ್ಟೆ ಇವತ್ತ ಇಟ್ಟು ಕೆಸಿಂದ್ರ ಅವು ಭಾಂಡೆ ತೊಳ್ಕೊಂಡು.
ನಾನು ನೋಡ್ರಿ ಬಟ್ಟೆಲದು ಎಲ್ಲ ತೊಳೆದು ಮಾಡ್ಕೇಸಿನ ಬಟ್ಟೆ ಎಲ್ಲ ಒತ್ತಾಟಿಟ್ಟು ಕಸ ಗುಡಿಸ್ಕೊಂಡು ಇಲ್ಲ ಮನೆಗೆ ಒಂದ್ ಜರ ಹಿಂಗೆ ಆರಕ್ಕೆ ಹಾಕೊಂಡಿಲ್ಲ ಫ್ಯಾನಿಂಗ್ ಗಾಳಿ ಇದು ಆಗ್ತದ ಅಂತ ಕೇಸಂದ್ರೆ ಬಡ್ಡಿ ಎಲ್ಲಿ ಬೇರೆ ಒಣಗ್ಸಪ್ಲೆ ಇಲ್ಲ. ಅಗಸ ಮಳಿ ನಿಂತಂದ್ರೆ ಹೊರಗೆ ಗಾಳ್ಯಾಗ ಹಾಕ್ಬಿಡ್ತೀನಿ ಹೋಗಿ. ಸುಮ್ಮ ಈಗ ಒಂದು ಸ್ವಲ್ಪ ಸ್ಮೆಲ್ ಬರಬಾರ್ದು ಅಂತ ಕೇಸಿ ಒಂದು ಗೊತ್ತಾಟಕ್ಕೆ ಗುಂಪು ಮಾಡಿ ಇಟ್ಟಿದಲ್ರಿ. ನೀನು ಮುಂಜೆ ಹಿಡಿದು ಮಧ್ಯಾಹ್ನ ಹಿಡಿದು ಮೆರ್ಲಿಕತ್ತವ್ರಿ ಬಟ್ಟೆ. ಸೊ ಈಗ ಹಿಂಗೆ ಇಟ್ಟಿ ನೋಡ್ರಿ ನಾನು. ಸೊ ಈಗ ಮಿಕ್ಕುನ್ ಸ್ಕೂಲಿಗೂ ಹೋಗ್ಬೇಕು, ಸ್ವಲ್ಪ ಕೈ ಕಾಲು ಮುಖದ ತೊಳ್ಕೊಂಡು ಮಾಡ್ಕೊಂಡು ಕೇಸಂದ್ರೆ ಮಿಕ್ಕ ಸ್ಕೂಲಿಗೂ ಹೋಗಿ ಬರ್ತೀನಿ ರೀ ಸ್ವಲ್ಪ. इस साइड में गया, इधर इस साइड में गया।
जिस तरफ जाता है ना उस तरफ पर वापस आ जाता है ना जब खतरा होता है।
हम्म ओहो, मतलब वापस नहीं आना चाहिए, मतलब उधर उस साइड में ही जाना चाहिए, जिधर जा रहा है उधर से ही जाना चाहिए, वापस नहीं आने चाहिए।
हाँ चला वो भी निकल चुके हैं हमारे यहाँ से, तो फिर वो वापस आता है ना जब।
हम्म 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 हम्म। चलो शुक्र मना आज तक हम लोगों के पास कुछ हुआ नहीं भगवान की दया से। भूकंप हुआ है ना शिवन्या वापस से ಭೂಕಂಪ ಐತ್ರಿ.
हम्म।
ನಾವು ನಾ ಮಕ್ಕೊಂಡು ವಿಡಿಯೋ ಎಡಿಟ್ ಮಾಡ್ಕೊತ ಕುಂತೀನಿ, ಧಡ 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 ಅಂತ ಹೋಯ್ತು.
अरे कुछ ना होने दे, बैठे हैं ना गणपति बाबा भोलेनाथ।
हाँ वो तो है, देखो हमेशा मतलब ना हुआ है, लेकिन दूसरी दूसरी जगह पे, लेकिन नुकसान तो हुआ ही है ना आंटी सब जगह पे।
तो बेटा जहाँ होना होता है वो तो हो ही जहाँ होना होता है वहाँ होता है।
हाँ वो नुकसान तो हुआ, लेकिन आंटी बहुत तगड़ा वाला था आंटी एकदम, है ना? तूने मुझे एकदम पता है ऐसे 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 गुड़ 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 करके गया, मैं तो हिली गई है तो बोली बाप रे ये क्या हो गया सारा। मैं जब खाना बनाती तभी वो खिड़की खुलता है, और ये मैंने अभी थोड़ा हवा आने जाने के लिए कपड़े सुखाया करके किया था। और कल कल की पार्टी कैसी लगी तुम लोगों को?
बहुत अच्छी लगी।
बहुत अच्छी लगी। मैंने सोचा बारिश वगैरह आ रहा था ना, तो मैंने सोचा सब तुम चारों मिलके खा लो। कबाब रखा था, मैंने सोचा चलो फ्राई कर देती, पापड़ रखा था फ्राई कर देते, सब मिलके खा लेंगे करके। खीर भी रखा था, मैं भूल गई, खीर देना ही भूल गई मैं कि चलो मैं सोची थी खीर भी डाल के दूंगी इनको खाने, तो मैं भूल ही गई। लेकिन कैसा लगा भूकंप, कैसा था?
भूकंप तो बहुत अच्छा।
भूकंप भूकंप भी हो गया वही, सबको डरा के रख दिया है।
गई है कूड़ा फेंकने, ये फेंक दिया। आ गो,
बारिश इधर बारिश देख रहे,
ये देखो बारिश।
पूरा ग्रीन ग्रीन कैसा हो गया है। आराम से आराम से आ जाओ। पूरा ग्रीन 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 पेड़ पत्ते सब पूरा पाची पाची हो गया है।
और सही भी है ना कि वो भी मिल गई हरियाली।
हम्म ये कितने सारे ग्रीन ग्रीन हो गया देख, अच्छा लग रहा है।
देखो पेड़। हम्म इधर कुछ ज्यादा ही हो गया, खाई खाई खाई।
हम्म जा घूम के आ जा, जा तू एक राउंड मार के आ जा। ವಾಹ್. <laughs> ನೋಡ್ರಿ ಈಗ ನಾನು ನಾಷ್ಟ ಮಾಡತ್ತೀನಿ. ಬರೀ ಈಗ ಒಂದು ಸ್ವಲ್ಪ ನಾಷ್ಟ ಮಾಡಾಮಿ, ಹತ್ತು ಗಂಟೆ ಆಗ್ಲಕತ್ತದ. ಆಲೂ ಪರ್ಮಲ್ ಮಾಡಿದ್ ನೋಡ್ರಿ ಪಲ್ಯ, ನಾನು ಪಲ್ಯ.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ತ ನಮ್ದು ಮನಿ ಕಟ್ಟೋದ್ ಸ್ಟಾರ್ಟ್ ಆಗ್ಬಿಟ್ಟದ ನೋಡ್ರಿ. ಪಿಲ್ಲರ್ ಅದು ಕುಂತ್ ಕೆಸಿನ ಬೇಸ್ಮೆಂಟ್ ಅದು ಮಾಡಕ್ಕೆ ಬಹಳಷ್ಟು ಟೈಮ್ ಆಲತ್ತದ ಅಲತ್ತಿದ್ದರಿ ನಮ್ಮ ಮಾಮರು. ಈಗ ಮಾತ್ರ ಇಲ್ಲಿ ನೋಡ್ರಿ, ಈಗ ಜಲ್ದಿ ಜಲ್ದಿ ಎಲ್ಲ ಕಟ್ಟೋದು ಮಾಡೋದು ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ್. ಎಲ್ಲ ಕಡೆ ನಿಂತ ಗಾಡಿ ಅದು ಎಲ್ಲ ಕಟ್ಕೊಲಕತ್ತಾರ. ಮತ್ತ್ ಇದು ಏನ್ ಪೈಪ್ ಕುಂದರ್ಸಿ ಏನ್ ಮಾಡಕತ್ತಾರ, ಏನ್ ಬೋರಲ್ ಹೊಡ್ಲಿಕತ್ತಾರೋ ಏನ್ ಮಾಡಕತ್ತಾರ, ನನಗಂತೂ ಏನು ಒಂದು ತಿಳಿಯಲಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಇದಕ್ ಏನ್ ಅಂತಾರೋ ಏನ್ ಸುದ್ದಿ ಅಂತ ಕೇಸಿನ. ಸೊ ಮನಿ ಮಾತ್ರ ಮಸ್ತನತ್ತ ಕಟ್ಲತ್ತಾರಿ ನಮ್ದು. ಅದೇ ನೋಡಿ ಜಾಸ್ತಿ ಖುಷಿ ಆಲತ್ತದ. ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ Ambika Santosh kutumba ಮ್ಯಾಗ ಅಂತ ಹೇಳ್ಕೊತ ಈ ವಿಡಿಯೋಗಿನ ಕಂಟಿನ್ಯೂ ಆಗಿ ಮಾಡಕತ್ತೇನ್ರಿ. ಹ್ಯಾಂಗ ಅನಸ್ಲತ್ತದ ಏನು ಏನ್ ಸುದ್ದಿ ಅಂತ ಕೇಸೇನ್ರಿ ಹೇಳ್ರಿ. ಯಾಕಂದ್ರ ಮನಿ ಕಟ್ಟೋದಂದ್ರ ಎಲ್ಲರೂ ಏನಂತಾರ, ಒಂದ್ ಮಿಡಲ್ ಕ್ಲಾಸ್ ಕುಟುಂಬದವ್ರ ಒಂದ್ ಕನಸ್ ಅಂತಾರಲ್ರಿ, ಅದು ಕನಸ್ ಅದರಿ. ಈಗ ನಮ್ದು ನನಸಾಲಕ್ ಹೊಂಟದ. ಇದು ನನಸಿನ ಇಷ್ಟೇ ಜಲ್ದಿ ಆಗ್ತದ ಇನ್ನ ಏನ್ ಆಗ್ತದ ಅಂತ ಕೇಸಿ ನನಗರೆ ಗೊತ್ತಿಲ್ಲ. ಬಟ್ ನೋಡಮ್ರಿ ಇನ್ನ ಏನೇನ್ ಆತದ ಏನು ಏನ್ ಸುದ್ದಿ ಅಂತ ಕೇಸಿ. ಓಕೆನಾ?
ನೋಡ್ರಿ ಫ್ರೆಂಡ್ಸ್, ಯಾರು ಬಂದಾರ ನಮ್ಮ ಮನಿಗೆ, ಇವ್ರು ಯಾರು ಹೇಳ್ರಿ ನೋಡಮ್ ಕಮೆಂಟ್ನಾಗ ಇವ್ರ ಹೆಸರು ಏನದ ಅಂತ. ಆ ಸಂತೋಷ, ಮನಿಗೆ ಯಾಕೆ ಬಂದಿ?
ಹ್ಞೂ ಸುಮ್ಮ ಮನೆಗೆ ಬರ್ಬೇಕು ಅನ್ನಿಸ್ತು ಬಂದೆ.
ದನ ಕಾಯ ಇದಕ್ಕೆ ಈ ಕಡೆ ನೋಡು,
One second nine six two.
ಮನಿಗೆ ಯಾಕೆ ಬಂದಿ?
ಅರೇ ವರ್ಕ್ ಫ್ರಮ್ ಹೋಮ್ ಕೊಟ್ರೆ ಇವತ್ತು.
ಹಾಂ, ಆಫೀಸ್ಗೆ ಹೋಗೇನ್ರಿ. ಆಫೀಸ್ಗೆ ಹೋಗ್ಬೇಕಾ, ಆಫೀಸ್ನಾಗ ಏನೋ ಲೈಟಿಂದ ಇಶ್ಯೂಗಳು ಆಗ್ಲಾಕತ್ತದಂತ, ಅದಕ್ಕೋಸ್ಕರ ವೈಫೈ ನಡೆಯಲಾಗ್ಯದಂತ, ಲೈಟ್ಗಳು ನಡೆಯಲಾಗ್ಯದಂತ ಹೊಸ ಆಫೀಸ್ದಾಗ ಜಾಯಿನ್ ಮಾಡಿದ್ರೆ ಈ ಆಫೀಸಿಂದ ಬೇರೆ ಆಫೀಸ್ನಾಗ ಬೇರೆ ಜಾಗದಾಗ ಶಿಫ್ಟ್ ಮಾಡಿಬಿಟ್ರು ಆಫೀಸ. ಅದಕ್ಕೆ ಮೂರು ದಿನ ಮನೆಗಿದ್ದ. ಸೊ ಅಲ್ಲಿಗೆ ಏನು ಇಶ್ಯೂ ಆಗ್ಯದೇನೋ ಗೊತ್ತಿಲ್ಲ, ವೈಫೈ ನೋಡಲಾಗೈತೆ, ಲೈಟ್ನು ಚಲೋ ನೋಡಾಗೈತೆ. ಹಂಗನ್ ಕೇಸಿನೇ ಮನೆಗೆ ಹೋಗಿ ಮನೆಗೆ ಕೆಲಸ ಮಾಡಂದಾರಂತ. ತೋ ಈಗ ಆಲ್ರೆಡಿ ಗುಡ್ಗಾಂಕ್ ಹೋಗಿ ವಾಪಸ್ ಬಂದ ನೋಡಿ. ಎಂಟಕ್ಕೆ ಹೋಗ್ಯಾರ, ಈಗ ಏನಂತಾರೆ ಹನ್ನೊಂದುವರೆ ಹನ್ನೆರಡು ಆಗ್ಲಕತ್ತದೆ, ಮನೆಗೆ ಬಂದ್ಬಿಟ್ಟಾರ ಈಗ. ಸೊ ಈತ ಮನೆ ಕೆಲಸ ಮಾಡ್ತಾರೆ ಅಥವಾ ಮಸ್ತ್ ಮಸ್ತ್ ವಿಡಿಯೋ ಮಾಡಾಮ್ರಿ ಇವತ್ತು, ಓಕೆನಾ?
ತಡಿ, ಚರ್ಚ್ ಇದು ಚಾರ್ಜ್ ಹಾಕೋ ಅರ್ಜೆಂಟ್ ಅದ.
ಈ ಕಡೆ ಕುಂದ್ರ ನೀನು ಸುಮ್ಮ. ನೋಡ್ರಿ, ನಾವು ಇಷ್ಟು ಬಟ್ಟೆ ಒಯ್ಕಸಿಂಗ ಬಡ ಬಡ ಹೊರಗೆ ಹಾಕಿ ಬರ್ತೀನಿ. ಮಳಿರಿ ನಿಂತದ, ಬಟ್ ಮೌಸಮ್ ಖರಾಬಿ ಅದ, ಇರ್ಲಾಕ್ ಬಿಡು ಅಂತ ಈಗ ಬಡ ಬಡ ಈಗ ಬಟ್ಟೆ ಹಾಕಿ ಬರ್ತಾ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ವಾಪಸ್ ಈಗ ಕಬಾಬ್ ಫ್ರೈ ಮಾಡ್ಲಕತ್ತೀನಿ. ಇಲ್ಲಿ ಎಣ್ಣೆನೂ ಗರಂ ಆಗ್ಬಿಟ್ಟದ ಈಗ ಚಂದ ಅನ್ನತ್ತ. ತೋ ಈಗ ಇವಿಷ್ಟು ಕಬಾಬ್ ಅವ ಅಲ್ರಿ, ಇದ್ರೊಳಗೆ ಈಗ ಹಾಕ್ಬಿಡಮ್ರಿ ಫ್ರೆಂಡ್ಸ್. ಏನಿನ್ ಅವನು ನನ್ನ ಮಾರಿ ಮೇಲೆ ಶಿಡ್ಲಿತ್ತ ತಲೆ ಖರಾಬ್.
ಮತ್ತು ನೋಡ್ರಿ ಹೊರಗಿನ ಮೌಸಮ್ ಹೆಂಗದ ನೋಡ್ರಿ ಈಗ ಮಸ್ತ್ ಅನ್ನತ್ತ. ಚಿಟ್ಟಿ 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 ಮಳಿ ಬರ್ಲತ್ತೈತಿ. ಈಗ ಒಂದು ಜರ ನಿಂತದ ಹೊರಗೆ. ಈಗ ಬಟ್ಟಿನೂ ಹಾಕಿ ಬಂದಿ ನೋಡ್ರಿ. ತೋ ಮೌಸಮ್ ಹೆಂಗದ ನೋಡ್ರಿ ಈಗ, ಎಕ್ದಮ್ ಖರಾಬ್ ಖರಾಬ್ ಆಗ್ಬಿಟ್ಟದ ನೋಡ್ರಿ ಮೌಸಮ್. ತೋ ಇಲ್ಲಿಗ ಕಬಾಬ್ ಫ್ರೈ ಮಾಡ್ಲತ್ತೀನಿ ನಾನು. ಇದಕ್ಕೆ ಕಬಾಬ್ ಫ್ರೈ ಅಲ್ರಿ ಈಗ ನೋಡ್ರಿ. ವಾಪಸ್ ಇಲ್ಲಿ ಸಿಡಿತ್ ನೋಡ್ರಿ ಎಣ್ಣೆ. ಈಗ ಹಾಕಿ ನೋಡಿ, ಈಗ ಇಲ್ಲಿ ಸಿಡಿತ್ ನೋಡಿ ಎಣ್ಣೆ ಈಗ.
ಆಲ್ರೆಡಿ ಈಗ ಈ ಕಡೆ ಎಲ್ಲ ಸಿಡ್ದದ ಎಲ್ಲೋ ಏನು, ಈಗ ಇಲ್ಲಿ ಸಿಡ್ದದ, ಇಲ್ಲಿ ಸಿಡ್ದದ, ಹಾಂ ಈ ಕಡೆ ಎಲ್ಲ ಸಿಡಿಸ್ಕೊಂಡು ಕಿಸಿ ಕುಂತೀನಿ. ಈಗ ವಾಪಸ್ ಈಗ ಮತ್ತೆ ಇಲ್ಲಿ ಸಿಡಿಸ್ಕೊಂಡಿನಿ ನೋಡ್ರಿ ನಾ. ತಲೆ ಖರಾಬ್. डिजिटल पानी दे रही है। आंटी ने देखा नहीं क्या तुझे पानी दे रही है?
नहीं, अभी देखा था।
अच्छा ನೋಡ್ರಿ ನಾ ಬಟ್ಟಿ ನೋಡ್ರಿ ಅಲ್ಲಿ ನಿಂತು ಇಲ್ಲಿ ನಿಂತು ಇಲ್ಲಿ ನಿಂತು ಇಷ್ಟು ನಮ್ಮ ಬಟ್ಟೆಗಳು ಒಣಗ್ಸಿ ನೋಡ್ರಿ. ಈಕಿ ನೀರು ಹಾಕ್ಲತ್ತಾಳ, ಏನು ಮಾಡತ್ತ ಗೊತ್ತಾಯ್ತು. ಪಾನಿ ಡಾಲ್ रही है फर्श धो रही है? आ? तो
वो मिलाती है, पानी डालती है, पौधों को बहुत अच्छी तरह करती है ये।
नहीं पानी डाल रही है या उसको नहला रही है या फर्श पानी डाल रही है?
होती है, ये सारा काम करती है।
नहीं ए शिवन्या कपड़े गीले हो जाएंगे उधर। ನೋಡ್ರಿ ಕಬಾಬ್ನು ರೆಡಿ ಆಯಿತು. ಈಗ ನೋಡ್ರಿ ಮತ್ತೆ ಕೆಲಸ ಮಾಡ್ಕೋತ ಕೂತಾನ. ನಾ ಅಗರ್ಸೆ ಏನ್ರಿ ಅಂತಂದ್ರೆ ಮತ್ತಂತಾನ ನೀ ಹಿಂಗಂತಿ ಹಂಗಂತಿ ಅಂತ. ನಿನ್ನೆ ನೈಟ ಇಬ್ಬರದು ಕಬಾಬ್ ಉಳ್ಕೊಂಬಿಟ್ಟಿತ್ತು. ಸೊ ಈಗ ವಾಪಸ್ ಈಗ ಕಬಾಬ್ ಫ್ರೈ ಮಾಡೀನಿ. ಈಗ ಅಂದ್ರೆ ಕೆಲಸ ಮಾಡ್ಕೊಂಡು ಕಬಾಬ್ ತಿನ್ನೋರಂತ್ರಿ. ವಾಹ್ ಕ್ಯಾ ಬಾತ್ ಹೈ. ಓಹೋ ಫುಲ್ ಹ್ಯಾಪಿ. ಹ್ಞೂ ಎಷ್ಟು ಖುಷಿ ನಿಮ್ಮ ಪಪ್ಪ ಮನೆಗೆ ಇದ್ದಿದ್ದಕ್ಕ.
Yes.
ಹಾಂ ಏನು ಲಡ್ಡು ಪೇಡ ಸಿಗ್ತದ?
Um, because because my money pocket my dad, my my dad.
ಹ್ಞೂ
Yeah, daddy.
ಹೆಂಗಂದಿ? ಏನು ತೆಕ್ಕಿಗೆ ಬೀಳ್ತಾ ಏನು ಮಣ? ಹಾಂ
और मैंने हैंकी ले लेकर जाना
ಹ್ಞೂ ದನ ಕಾಯನೆ ಕಲೆ ಅದ ನೋಡಗ.
ನೌಕರ್ ಮಾಡ್ಬಿಟ್ಟಾರ.
ಹೌದಿಲ್ಲ, ನೀನೇ ತಿಂದಿದಿ. ಅವ್ರ ಪಪ್ಪ ಇವ ಇಬ್ರು ಕಲ್ತಿಗೆಸೇನ್ರ ಉಂಡು ಬಿಟ್ರ ಜರ ಮಕ್ಕೊಂಬಿಟ್ಟಿನಿ ಚಿಕ್ಕ. ಈಗ ಬಂದ ನಾವ ಬಂದ್ಬೇಕು ಉಣ ಮತ್ತು ನಾ ತಿಳ್ಕೊಂಡಿನಿ.
चला गया चांद कहाँ आसमां को छोड़ के।
ಅವ್ರ ಪಪ್ಪ ಇವ ಇಬ್ರು ಕಲ್ತ್ಕೇಸ ಉಂಡ್ ಬಿಟ್ಟಾರ. ಆ ಶ್ರೀ ಇಷ್ಟು ಬದ್ಮಾಶಿ. ಆ ಸಂತೋಷ ಓಯ್ ನೀ ಕಾಪಿರೇಟ್ ಬರ್ಬೇಕು ನೀನು ಗುಮ್ಮದೆ ಗುಮ್ತೀನಿ ನೋಡಕತ್ತಿ ಮಗನ ನೀ ಆಮ್ಯಾಗ ಮತ್ತೆ ಇಲ್ಲಿ ಖರಾಬ್. ಈ ಚಿಕ್ಕ ಬಂದ್ಬೇಕು ಉಣಮಂತ ಅಂದಿದ್ದಿಲ್ಲ, ಅವ್ನು ಸ್ವಲ್ಪ ಹೊತ್ತು ಮನ್ಕೋತಿದ್ ಅಂದಿದ್ದಿಲ್ಲ, ಮತ್ತೆ ಯಾಕೊಂಡ್ರಿ ನಮ್ಗೆ ಬಿಟ್ಟು ಇಬ್ರು ನೀವು ದನ ಕಾಯರ್ ವೈದ್ಯಕೇಸೇನ. ನೋಡ್ರಿ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್.
डैडी बोलते हैं कुछ खोलते हैं जादू मिलता है, बस खत्म।
ಅಥವಾ ಬರ್ರಿ ಊಟ ಮಾಡಮಿ. ಊಟದಾಗ ನೋಡ್ರಿ ಆಲೂ ಪರ್ಮಲ, ಮತ್ತಂದ್ರೆ ನೋಡ್ರಿ ಇಲ್ಲಿ ಚಪಾತಿ ಅವ, ಮತ್ತಂದ್ರೆ ಛಾಜ, ಮತ್ತಂದ್ರೆ ನೋಡ್ರಿ ಖಿಚಡಿ ಅದ ರೀ ಫ್ರೆಂಡ್ಸ್. ಅಥವಾ ಬರ್ರಿ ಈಗ ಊಟ ಮಾಡಮಿ. ನಾನು ಚಿಕ್ಕಣ್ಣ ಊಟ ಮಾಡತ್ತೀವಿ ನೋಡಿ. ಇವು ಎರಡು ಅಪ್ಪ ಮಗ ತಿಂದಿಗೆಸೆ ಬಿದ್ದು ನೋಡ್ರಿ ಬೆಡ್ ಮ್ಯಾಗ. ತೋ ಬರ್ರಿ ಈಗ ನಾವು ಊಟ ಮಾಡಮ್ರಿ. ಅವ್ರ ಪಪ್ಪ ನೋಡ್ರಿ ಕೆಲಸ ಮಾಡ್ಕೋತ ಹೊರಗೆ ಹೋಗ್ಯಾರ, ದುಕಾನ್ಗೆ ಹೋಗಿ ಬರ್ತೀನಿ ಅಂತ ಕೇಸಿಂದ್ರ ಹೆಂಡಿ ತಿತ್ತಾರೆ ಅವರು, ತೊಗೊಂಬರ್ಲಕ್ಕೆ ಹೋಗ್ಯಾರ ಅವರು. ಇವ್ರಿಬ್ರು ಸಾಬಾರು ನೋಡ್ರಿ ಈಗ ಮನ್ಕೊಂಡು ಅದಕ್ಕೆ ಸೀರೆ ಇಲ್ಲಿ ನೋಡ್ರಿ ಈಗ ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ. ಮೂರು ಮಂದಿ ಮಕ್ಕೊಂಡಿದ್ವಿ ರೀ ನಾವು. ಈಗ ಅವ್ರು ಟ್ಯೂಷನ್ಗೆ ಹೋಲತ್ತಾರ, ನಾವು ಜರ ಫ್ರೆಶ್ ಆತೀನಿ ರೀ. ಈಗ ಒತ್ತಾಟ ಹೊರಿಗೆ ಒತ್ತಾಡ ಬರೀ ಚೌಚ ಮಾಡಬೇಡ. ಏನು ಹೇಳ್ತೀನಮ್ಮ ಆಜಿಕು? ಹಾಂ ನಮ್ದಿಬ್ರು ಸಾಬರ್ ನೋಡ್ರಿ ಟ್ಯೂಷನ್ಗೆ ಹೋಗ್ಬಿಟ್ಟಾರ. ಅವ್ರ ಪಪ್ಪಾನು ನೋಡ್ರಿ ಸ್ವಲ್ಪ ಕೆಲಸದ ಅನ್ಕೇಸಿಂದ್ರ ಹೊರಗೆ ಹೋಗ್ಯಾರ. ಈ ಎಲ್ಲ ಕೆಲಸಗಳು ಮಾಡ್ಕೋಬೇಕು ನೋಡ್ರಿ. ನಾ ನಾನು ನೋಡ್ರಿ ಈಗ ಇವಿಸಿಗ ಸರ ಸರ ಭಾಂಡ ತೊಳ್ಕೊತೀನಿ. ಮತ್ತಂದ್ರೆ ಖೀರ್ ನೋಡ್ರಿ ಫ್ರಿಜ್ನಾಗ ಇಟ್ಟಿದ್ದೆ. ಈಗ ಚಿಕ್ಕು ಮಿಕ್ಕು ಬರೋ ಟೈಮ್ನು ಆಗ್ಬಿಟ್ಟದ ರೀ. ಅದಕ್ಕೋಸ್ಕರ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಗರಂ ಮಾಡ್ಕೊಲಕತ್ತೀನಿ ರೀ ನಾನು ಈಗ ಚಂದ ಅನ್ನತ್ತ. खीर का रिव्यू दियो कैसा है? गरम है रे लिडिया, आराम से। अयो इकिरा गरम गरम है तिलता, गरम गरम मत खा। कूलर लगा दूँ?
मुझे मीठा पसंद है, अब मैं क्या करूं?
नहीं, कूलर लगा दो, ठंडा हो जाएगा जल्दी। हाँ चिकू मिकू निमको हाको मरली, ये भी पहनो मेंटल, उससे बड़ी राक्षस हूँ मैं।
ये पहनो आप।
सुन मेरी बात, तुम लोगों को भी डाल के लाऊं? हाँ ठीक है।
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಕಸ ಹೊಡಸ್ಲತ್ತಳ.
ಹ್ಮ್ ಲಿಡಿಯಾ ಬಂದಿಡ್ರಿ, ಒಂದ್ ಎರಡ್ ತಾಸು ಕೂತ್ರು ಲಿಡಿಯಾ. ಮತ್ತಂದ್ರ ಆಕಿ ಖೀರ್ ಹಾಕೊಟ್ಟ, ಇವ್ರಿಬ್ರು ಸಾಬ್ರು ಖೀರ್ ತಿಂದ್ರು, ನಾನು ತಿಂದ ಮಾತಾಡ್ಕೊತ್ ಕುಂತಿದ್ವಿ ಪರ್ಸನಲ್ ಮಾತ. ಆಕಿ ಏನಿದ್ರು ನನಗೆಲ್ಲ ಬಂದ್ ಕೇಸಿಂದ್ರ ಶೇರ್ ಮಾಡ್ತಾಳೆ, ಕಾಲೇಜ್ದಾಗ ಹಂಗಾಯ್ತು, ಕಾಲೇಜ್ದಾಗ ಹಿಂಗಾಯ್ತು, ಹಿಂಗ ಹಂಗ ಅಂತ ಕೇಸಿನ. ಸೊ ಪಾಪ ಅವ್ರಿಗೆ ಯಾರಿಲ್ಲ. ಅವ್ರ ಮಮ್ಮಿನೂ ನೋಡ್ರಿ ಫುಲ್ ಮಾತಾಡಲ್ಲ, ಏನೋ ಫುಲ್ ಬೆಡ್ ಮ್ಯಾಗೆ ಇರ್ತಾರೆ. ಅವ್ರ ಮಮ್ಮಿ ಕೈ ಕಾಲು ಒಳಗಾಡ್ಸಲ್ಲ, ಏನೋ ಮಾಡಲ್ಲ. ಅವ್ರ ಮಮ್ಮಿ ಸಿಚುವೇಶನ್ ಹಂಗತ್ತ. ಆಕಿನ ಜೊತೆ ಯಾರು ಮಾತಾಡೋರು, ಅದಕ್ಕೆ ನಾನೇ ಮಾತಾಡ್ತೀನಿ ಆಕಿನ ಜೊತೆ ಯಾವಾಗ ಭೀ. ಆ್ಯಂಡ್ ಈಗ ಬಡ ಬಡ ಇಷ್ಟೇ ಕಸ ಗುಡಿಸ್ಕೊಂಡು ಏನು ಮಾಡ್ತೀನಿ, ಸರ ಸರ ಭಾಂಡೆ ತಿಕ್ಕೊಂಡು ಆಮ್ಯಾಗ ಅಡಿಗೆ ಅದು ಮಾಡ್ಕೋಬೇಕು. ನೀವ್ರಿಗೆ ಓದ್ಕೋತ ಕುಂದ್ರಿ, ಏನು ಹೇಳ್ತೀನಿ?
ನಾವು ಓದ್ಲತ್ತೀವಿ ನೋಡ್ರಿ.
ಹ್ಞೂ ಓದ್ಕೋತ.
ಯಾವ ಅಕ್ಕಡನ ನಾ ಈ ಕಡೆ.
ಈಗ ನೋಡ್ರಿ ನಮ್ದು ಇಬ್ರು ಸಾಬರ್ ಈಗ ಚಂದನತ್ ಈಗ ಓದ್ಕೋತ ಕುಂತಾರೆ. ಈಗ ಅವ್ರು ಓದ್ಕೋತ ಬರ್ಕೋತ ಕುಂದರ್ಲಿ. ನಾನು ನೋಡ್ರಿ ಈಗ ಕಸದು ಗುಡ್ಸಿ ಮಾಡ್ಕೇಸಿನ್ರಿ ನೋಡಿ ಈಗ ಬೆಡ್ಶೀಟ್ ಅದು ಎಲ್ಲ ಹಾಕ್ಬಿಟ್ಟೀನಿ, ಚಪ್ಪಲ್ ಗಿಪ್ಪಲ್ ಈ ಕಡೆ ಒತ್ತಾಟಿ ಇಟ್ಬಿಟ್ಟೀನಿ, ಹಾಸಿಗೆ ಈ ಕಡೆ ಚಂದ ಮಡ್ಚಿ ಮಾಡಿಟ್ಟಿನಿ. ಚಿಕನ್ ಏನು ಮಾಡತ್ತೆ ಅಮ್ಮ ಕೆಲಸ? ಹ್ಞೂ ಮಿಕು ನೀನು ಇಂಗ್ಲೀಷ ನೈಟ್ ಅಷ್ಟೇ.
ಇಂಗ್ಲೀಷ್ ಇಂಗ್ಲೀಷ್ ಮತ್ತು ಸಂಸ್ಕೃತ.
ಹ್ಞೂ ಸರಿ ಮಾಡು, ಚಂದ ಓದ್ಕೋಪ್ಪ, ಚಂದ ಓದ್ಬಾರ್ದು, ಚಲೋ ಒಳ್ಳೆ ವ್ಯಕ್ತಿ ಯಾರ.
ಈಗ ನೋಡಿ ಗಾಯ್ಸ್, ಈಗ ಮಮ್ಮಿಗೆ ಲೌಕಿ ಮಾಡ್ಲತ್ತಾಳ.
ಹ್ಞೂ ಕುಂಬಳಕಾಯಿ ಪಲ್ಯ ಮಾಡ್ತೀನಿ ರೀ ಫ್ರೆಂಡ್ಸ್. ಅದಕ್ಕೋಸ್ಕರ ಈಗ ಕುಂಬಳಕಾಯಿ ಹುರ್ಕೊಳಕತ್ತೀನಿ ರೀ ನಾನು.
ಪಪ್ಪ ಕುಂಬಳಕಾಯಿ.
ಅದೇ ಬ- ರಾತ್ರಿ ಬಾರಕ್ಕೆ ಆಗ್ತದೆ, ನೀವು ಒಂದು ಕೊಂಡಕ್ಕೆ ಮಕ್ಕೋ.
ರೋಲ್ಸ್ ರಾಯ್ಸ್,
ದನ ಕಾಯೋನಿ
ರೋಲ್ಸ್ ರಾಯ್ಸ್.
ಓಯ್.
ಈಗ ಎಂಟು ಅಲ್ಲತ್ತ ಎಂಟರ ಆಗೋ ಹೊಡಸ್ತಾರ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮ್ ಎಲ್ಲರೂ ಕಲ್ತ್ ಕೇಸಿನ್ರ. ತೋ ಈಗ ಚಿಕ್ಕು ಮಿಕ್ಕುಂದ್ರೆ ಇಬ್ಬರದು ಆಗ್ಯದ, ಅವ್ರಿಬ್ರು ಅಲ್ಲೇ ತಳಗೆ ಊಟ ಮಾಡಿ ಬಂದಾರ. ಇದು ಪ್ರಸಾದ ಕೊಟ್ಟಿರುತ್ತೆ, ಗುರು ಪೂರ್ಣಿಮಾ ಅದ ಅಲ್ರಿ. ತೋ ಇವ್ರ ಫ್ರೆಂಡ್ ಮನೆ ಬಳಿ ಪೂಜಾದು ಮಾಡಿರ್ತ, ಅವ್ರಿಬ್ರು ಅಲ್ಲೇ ಉಂಡ್ ಕೇಸಿಂದ್ರ ನಮ್ಗೆ ಇಬ್ಬರು ಸಲುವಾಗಿ ತೊಗೊಂಬಂದಾರ ನೋಡ್ರಿ. ಛೋಲೆ ಪೂರಿ ಮತ್ತಂದ್ರೆ ಆಲೂ ಮತ್ತಂದ್ರೆ ರೈಸ್ ಮತ್ತಂದ್ರೆ ಹಲ್ವಾ ತೊಗೊಂಡು ಬಂದಾರ. ಮತ್ತಂದ್ರೆ ನಾವೀಗ ಮನ್ಯಾಗ ಏನಂತಾರೆ ಮಜ್ಜಿಗೆ ಇತ್ತು. ಅಥವಾ ಈಗ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಈಗ ಊಟ ಮಾಡಾಮಿ.
अमेरिका गया ये उठा सर.
ನಮ್ದೆಲ್ಲರದು ನೋಡ್ರಿ ಫ್ರೆಂಡ್ಸ್, ಈಗ ಊಟದು ಎಲ್ಲ ಐತಿ. ಈಗ ಶಿಸ್ತರ ಅಥವಾ ಈಗ ಮಕ್ಕೊಂಡ್ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್. ಫುಲ್ ಅಂದ್ರೆ ಫುಲ್ ಯಾಕೋ ಇನ್ನು ಕೈ ಕಾಲು ಟೊಂಕನೇ ಬ್ಯಾನಿ ಅಲ್ಲತ್ತ ನೋಡ್ರಿ. ಎರಡು ಮೂರು ದಿನ ಆಯಿತು. ಸೊ ಈಗ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಿ, ತಂದೆ ತಾಯಿ ಮರ್ಯಾದೆ ಕೊಡಿ, ನಮ್ಮವರು ತಮ್ಮರು ಅನ್ಕೊಂಡು ಬದಾಗ್ಬಿಡ ಆಮೇಲೆ ನಾಲ್ಕು ದಿನ ಜೀವನದ ಅಂತ ತಿಳ್ಕೊತಿ. ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಅಗಸ್ಯ ವಿಡಿಯೋ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.